ನಿಮಿಷ. ನಲ್ವತ್ತೈವತ್ತು ಸಾವಿರ ಒಂದು ಲಕ್ಷದ ಮೊಬೈಲ್ ಆ ಥರ ಯಾರು ಎಸಿತಾರೆ?
ಸ್ನೇಹಿತರೆ, ಇದು ನಮ್ಮ ಎಸ್ ಮಾಲಲ್ಲಿ ಇರುವಂಥ ಮೊಬೈಲ್ ಶಾಪ್ ಇದು. ತ್ರೀ ಸಿಕ್ಸ್ಟಿ ಪ್ರೊಟೆಕ್ಷನ್ನು. ನೀವು ಎಸ್ ಮಾಲ್ಗೆ ಹೋದರೆ ನಿಮಗೆ ಫಸ್ಟ್ ಫ್ಲೋರಲ್ಲೇ ಸಿಗುತ್ತೆ. ಸೊ ನೀವು ಸೆಕೆಂಡ್ ಫ್ಲೋರೆಲ್ಲ ಹೋಗಿ ಹುಡ್ಕೋಕೆ ಹೋಗಬೇಡಿ, ಫಸ್ಟ್ ಫ್ಲೋರಲ್ಲೇ ಇದೆ. ಡಿ ಮಾರ್ಟ್ ಪಕ್ಕನೇ ಇರೋವಂಥದ್ದು ಇದು ಶಾಪು. ಬನ್ನಿ.
ಸೊ ಸ್ನೇಹಿತರೆ, ಇಲ್ಲಿ ಗಾರ್ಡ್ ಹಾಕ್ಸಕ್ಕೆ ಬಂದಿದ್ದೀನಿ. ತ್ರೀ ಸಿಕ್ಸ್ಟಿ ಪ್ರೊಟೆಕ್ಷನ್ ಇದು ನಮ್ಮ ತುಮಕೂರಲ್ಲಿರೋಂಥ ಎಸ್ ಮಾಲ್ನಲ್ಲಿದೆ. ಸೊ ಬನ್ನಿ, ಇದ್ರ ಬಗ್ಗೆ ತಿಳ್ಕೊಳೋಣ. ಮೇಡಮ್, ಯಾವ ರೀತಿ ವರ್ಕ್ ಆಗುತ್ತೆ ಇದು?
ಸರ್, ಇದು front, back side three sixty full cover ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಇದು ಅನ್ಬ್ರೇಕಬಲ್, ಅಂದರೆ ಇನ್ವಿಸಿಬಲ್ ಇರುತ್ತೆ protection. So four to five feet ಬಿದ್ದರೂ ಡ್ಯಾಮೇಜ್ ಆಗಲ್ಲ, ಆ ಥರ ಪ್ರೊಟೆಕ್ಷನ್ ಮಾಡುತ್ತೆ ಇದು.
ಸೊ ಡೆಮೋ ನೋಡ್ಬೋದಾ? ಸೊ ಓಕೆ,
ಸರ್, ಸೊ ಎಷ್ಟು ಪ್ರೆಸರ್ ಆಗಿಬಿದ್ರು ಏನು ಡ್ಯಾಮೇಜ್ ಆಗಲ್ಲ, ಆ ಥರ ಪ್ರೊಟೆಕ್ಷನ್ ಮಾಡುತ್ತೆ.
ಏನೂ ಆಗಿಲ್ಲ. ಓಕೆ, ಸೊ ಇದೇನು ವಾರಂಟಿ ಯಾವ ಥರ ಇರುತ್ತೆ?
ಸೊ ಲೈಫ್ ಟೈಮ್ ವಾರಂಟಿ ಇರುತ್ತೆ sir.
Life time warranty. In case ಏನಾದರೂ ಮಧ್ಯದಲ್ಲಿ ಏನಾದರೂ ಇದಾದರೆ ರಿಪ್ಲೇಸ್ಮೆಂಟ್ ಮಾಡಿಕೊಡ್ತೀರಾ?
ಸೊ ಹಾಂ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ. ಲೈಫ್ ಟೈಮ್ ಅದೇ ಥರ ವಾರಂಟಿ ಇರುತ್ತೆ, ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ.
ಓಕೆ. ಸೊ ಸ್ನೇಹಿತರೆ, ನನ್ನ ಮೊಬೈಲ್ಗೆ ಇವಾಗ ಹಾಕ್ಸೋಣ ಅನ್ಕೊತಾ ಇದ್ದೀನಿ. ಬನ್ನಿ, ಯಾವ ರೀತಿ ಹಾಕ್ತಾರೆ ಅನ್ನೋದು ನೋಡೋಣ.
Sir, three sixty full protection ಬರುತ್ತೆ, front, back, side with camera. So ಕ protection full complete ಬರುತ್ತೆ. ಇದು ಫೋರ್ ಟು ಫೈವ್ ಫೀಟ್ ಬಿದ್ದರೂ ಡ್ಯಾಮೇಜ್ ಆಗಲ್ಲ, ಆ ಥರ ಪ್ರೊಟೆಕ್ಷನ್ ಮಾಡುತ್ತೆ.
ಓಕೆ,
ಸೊ ನಾವು ಯೂಸ್ ಮಾಡೋ ಮರು ಮೊಬೈಲೇ ವರ್ಕಿಂಗ್ ಮೊಬೈಲು.
ಹಾಂ ಹಾಂ
ಅದೇನು
ನೋಡಿ ಸ್ನೇಹಿತರೆ, ಹಾಕೊಂಡು ಚಚ್ತಾ ಇದ್ದಾರೆ ಸಿಸರಲ್ಲಿ. ಸೊ ಏನೂ ಆಗ್ತಿಲ್ಲ.
Invisible protection glass sir.
ಹಾಂ, invisible protection glass.
So normal working ಇರುತ್ತೆ,
ಹಾಂ, ಓಕೆ
ಲಾಕ್ ಎಲ್ಲ ಏನೂ ಪ್ರಾಬ್ಲಮ್ ಬರಲ್ಲ, ನಾರ್ಮಲ್ ಇರುತ್ತೆ. ಇದು ಬಂದು ನಿಮಗೆ ಟೂ ತ್ರೀ ಅವರ್ಸಲ್ಲಿ ಆಟೋ ಸೆಲ್ಫ್ ಹೀಲ್ ಆಗುತ್ತೆ. ಇದು ಆಟೋಮೆಟಿಕ್ ಹೀಲ್ ಆಗುತ್ತೆ.
ಓಕೆ.
ಲೈಫ್ ಟೈಮ್ ವಾರಂಟಿನೂ ಸಹ ನಿಮಗೆ ಇರುತ್ತೆ. ಸೊ ಇನ್ ಕೇಸ್ ಇದು ರಿಮೂವ್ ಆಗಿಲ್ಲ ಅಂದ್ರೆ ನೀವು ಬೇಕಾದರೆ ಸರ್ವಿಸ್ ಮಾಡಿಸ್ಕೋಬೋದು, ಮತ್ತೆ ನೆಕ್ಸ್ಟ್ ಟೈಮ್ ರಿಪ್ಲೇಸ್ಮೆಂಟ್ ಮಾಡಿಸ್ಕೋಬೋದು.
ಹ್ಞೂ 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 ಹಾಂ,
ಕಂಪ್ಲೀಟ್ ಬರುತ್ತೆ, ಕ್ಯಾಮ್ರಾ ಪ್ರೊಟೆಕ್ಷನ್ ಬರುತ್ತೆ, ಎಲ್ಲ ಆಲ್ ಮೊಬೈಲ್ಸ್ ಎಲ್ಲ ಇನ್ ಕವರ್ ಆಗುತ್ತೆ, ಎಲ್ಲದಕ್ಕೂ ಬರುತ್ತೆ. ಸೊ ಐಫೋನಿಗಾದರೆ ಕ್ಯಾಮ್ರಾ ಪ್ರೊಟೆಕ್ಷನ್ ಸಪ್ರೇಟ್ ಕ್ಯಾಪ್ ಸಿಗುತ್ತೆ ಸರ್. ಇದೇನೇನು
ಸೊ ಟೂ ತೌಸಂಡ್ ಆಗುತ್ತೆ ಫುಲ್ಲು.
ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. Front, back, side
ಆ್ಯಂಡ್ರಾಯ್ಡ್ಗೆ
ಹಾಂ,
full complete thousand six hundred rupees ಆಗುತ್ತೆ.
ಓಕೆ. ನಿಮಿಷ. ನಲ್ವತ್ತೈವತ್ತು ಸಾವಿರ ಒಂದು ಲಕ್ಷದ ಮೊಬೈಲ್ ಆ ಥರ ಯಾರು ಎಸಿತಾರೆ? ಅವ್ರ ಪರ್ಸನಲ್ ಮೊಬೈಲು. ಸೊ ಅಷ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಬಂದು ನಮ್ಮ ಎಸ್ ಮಾಲ್ ತುಮಕೂರಲ್ಲಿದೆ, ಬಂದು ನಿಮ್ಮ ಹೊಸ ಮೊಬೈಲ್ಗೆ ಒಂದೊಂದು ಲಕ್ಷನೇ ಖರ್ಚು ಮಾಡಿರ್ತೀರಾ. ಎರಡು ಸಾವಿರ ಕೊಟ್ಬಿಟ್ಟು ಹಾಕ್ಸ್ಕೊಳೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಈ ಥರ ಕಟ್ಟಿಂಗ್ ಬರುತ್ತೆ.
ಓಕೆ,
ಈ ಥರ ಕಟ್ಟಿಂಗ್ ತೆಗ್ದಾದ್ಮೇಲೆ ಅಲ್ಲಿ ಅವರು ಅವ್ರು
ಹಾಂ, ಇವ್ರು ಹಾಕ್ತಾರಾ? ಓಕೆ.
ಹಾಕೋರಲ್ಲ.
ಸೊ ಸ್ನೇಹಿತರೆ ನೋಡಿ, ಅದು ಕಟಿಂಗ್ ಮಾಡ್ಕೊತಾರೆ ಯಾವ ರೀತಿ ಅಂತ, ಸೈಡು ಮತ್ತು ಫ್ರಂಟು ಬ್ಯಾಕು ಎಲ್ಲ. ಸೊ ಕ್ಯಾಮ್ರಾ ಪ್ರೊಟೆಕ್ಷನ್ ಅದಕ್ಕೂ ಇರುತ್ತೆ. ಟೋಟಲ್ ಟೂ ತೌಸಂಡ್ ಅಲ್ಲ?
ಹ್ಞೂ ಸರ್.
ಆ್ಯಕ್ಚುಲಿ ಬರೇ ಫ್ರಂಟ್ ಆ್ಯಂಡ್ ಬ್ಯಾಕ್ ಸೈಡ್ ಆದರೆ ತೌಸಂಡ್ ಸಿಕ್ಸ್ ಹಂಡ್ರೆಡು, ಆ್ಯಂಡ್ರಾಯ್ಡ್ಗೆಲ್ಲ thousand six hundred with ಕ್ಯಾಮ್ರಾಗೂ ಹಾಕಿರ್ತೀರ.
ಸಿಕ್ಸ್ ಹಂಡ್ರೆಡ್. ಆ್ಯಂಡ್ರಾಯ್ಡ್ಗಳಿಗೆಲ್ಲ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. thousand six ಹಾಂ, ಕ್ಯಾಮ್ರಾಗ ಹಾಕಿರ್ತಾರೆ.
ಬಟ್ ಆ್ಯಪಲ್ಲಿಗೆ ಮಾತ್ರ four hundred rupees.
ಆ್ಯಪಲ್ಲಿಗೆ ಮಾತ್ರ cost.
Okay sir, ಈ ಥರ ಎಲ್ಲೂ ನೋಡೇ ಇರಲಿಲ್ಲ.
S twenty four, S twenty three ಅದಕ್ಕೆಲ್ಲ ಕಾಸ್ಟ್ ಆಗುತ್ತೆ.
ಈ ಥರ ಪ್ರೊಟೆಕ್ಷನ್ ಅಂದರೆ ಗ್ಯಾರಂಟಿಯಾಗಿ ಬೇರೆ ಎಲ್ಲೂ ನಾನು ನೋಡೇ ಇಲ್ಲ.
ಹಾಂ ಸರ್.
ಸೊ ಸ್ನೇಹಿತರೆ ಹಾಕ್ತಿದ್ದಾರೆ.
ಸ್ನೇಹಿತರೆ, ಈ ಹೊಸ ಮೊಬೈಲ್ ತೊಗೊಂಡಿದ್ದ ತಕ್ಷಣವೇ ಗಾರ್ಡ್ ಹಾಕ್ಸ್ಬಿಟ್ರೆ ತುಂಬಾ ಒಳ್ಳೆಯದು. ಆಮೇಲೆ ಹಾಕ್ಸೋಕೆ ಹೋದರೆ ನಿಜವಾಗ್ಲೂ ಹಾಕೋಕ್ಕಾಗಲ್ಲ. ಸೊ ಇದು ಹೊಸ್ದಾಗಿ ಬಂದಿರೋದ್ರಿಂದನೇ ಇದು ಕೆಳಗಡೆ ಬೀಳ್ಸಿದ್ರೂ ಏನೂ ಆಗಲ್ಲ. ಸೊ ಫಸ್ಟ್ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಇವರ ಪ್ರಾಡಕ್ಟ್ ಏನಿದೆ ಅದನ್ನು ಆ ಗಾರ್ಡ್ನ ಹಾಕ್ತಾರೆ. ತುಂಬಾ ಒಳ್ಳೇದಿದು ಪ್ರೊಟೆಕ್ಷನ್ ಇದ್ರೇ. ಸೊ ಗಾರ್ಡ್ ಅಂತಲೇ ಹೇಳ್ಬೋದು. ಕೆಳಗಡೆ ಬೀಳ್ಸಿ ಚಚ್ಚಿ ಏನು ಮಾಡಿದ್ರು ಏನೂ ಆಗಲ್ಲ. ಮತ್ತು ಇದನ್ನು ಪ್ರೊಟೆಕ್ಷನ್ ಗಾರ್ಡ್ ಹಾಕ್ಸೋದ್ರಿಂದ ನೀವು ಮೊಬೈಲ್ ಕೇಸಸ್ ಅಗತ್ಯನೇ ಇರಲ್ಲ. Because ಇದು ತ್ರೀ ಸಿಕ್ಸ್ಟಿ ಫುಲ್ ಎಲ್ಲ ಕವರ್ ಆಗೇ ಆಗುತ್ತೆ. ಸೊ ಹೀಟ್ ಮಾಡಿ ನೀಟಾಗಿ ಪರ್ಫೆಕ್ಟಾಗಿ ಹಾಕ್ಕೊಡ್ತಾರೆ ಅವರು. ಮತ್ತು ಕ್ಯಾಮ್ರಾಗೂ ಪ್ರೊಟೆಕ್ಷನ್ ಹಾಕ್ಕೊಡ್ತಾರೆ. ಅದಕ್ಕೆ ಸಪ್ರೇಟ್ ಇರುತ್ತೆ ಫೋರ್ ಹಂಡ್ರೆಡ್ ರುಪೀಸು ಆ್ಯಪಲ್ ಪ್ರಾಡಕ್ಟಿಗೆ ಮಾತ್ರ. ಸೊ ಆ ಲೆನ್ಸ್ಗೂ ಪ್ರೊಟೆಕ್ಷನ್ ನೀಟಾಗಿ ಹಾಕ್ಕೊಡ್ತಾರೆ, ಸ್ಕ್ರ್ಯಾಚ್ ಗೀಚ್ ಏನೂ ಆಗಲ್ಲ. ಸೊ ಸೈಡು ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಹಾಕ್ತಿದ್ದಾರೆ. ಸೈಡ್ಗೂ ಪ್ರೊಟೆಕ್ಷನ್ ಇರುತ್ತೆ, ಕೆಳಗಡೆ ಸೈಡಿಗೆ ಬಿದ್ರೂ ಏನೂ ಆಗಲ್ಲ. ಸೊ ನಾನು ಆವಾಗಲೇ ಹೇಳ್ದಂಗೆ ತ್ರೀ ಸಿಕ್ಸ್ಟಿ ಫುಲ್ ಕವರು, ಇಂಚು ಇಂಚು ಬಿಡ್ದಂಗೆ ಎಲ್ಲ ಕಡೆನೂ ನೀಟಾಗಿ ಕವರ್ ಆಗುತ್ತೆ. ತುಂಬ ಚೆನ್ನಾಗಿ ಹಾಕ್ಕೊಟ್ರು ನನಗೆ.
ಇದೆ front, back, side with camera, three sixty full protection, edge to edge protection ಇದೆ.
okay, ಹಾಂ ಹಾಂ camera. ಓಕೆ, ಹ್ಞೂ ಹ್ಞೂ ಹಾಂ
ಸೊ ಯೂನಿಕ್ ಕಾರ್ಡ್ಸ್ ಅಂತ ನಮ್ಮದು company name. So invisible mobile protection three sixty full cover ಆಗುತ್ತೆ, ಎಡ್ಜ್ ಟು ಎಡ್ಜ್.
okay ಓಕೆ,
ಸೊ ನಮ್ಮದು ಬ್ರಾಂಚಸ್ ಬಂದು ಬ್ಯಾಂಗ್ಳೂರಲ್ಲಿ Vaishnavi Sapphire Mall, H H S R Layout, G T World Mall, ಮತ್ತು ಮೈಸೂರಲ್ಲಿ ಶಶಿ ಸರಸ್ವತಿಪುರಂ, ಹಾಸನ ಚನ್ನರಾಯಪಟ್ಟಣ, ಮತ್ತು ಎಸ್ ಮಾಲಲ್ಲಿ ತುಮಕೂರು ತುಮಕೂರಲ್ಲಿರೋದು. ಇನ್ನೊಂದು ಕೆಂಗೇರಿ ಮತ್ತು ಮಂಗಳೂರಲ್ಲೊಂದು ಬ್ರಾಂಚಸ್ ಇದೆ. ಟೋಟಲ್ ಏಯ್ಟ್ ಬ್ರಾಂಚಸ್ ಇದೆ. ಇನ್ ಕೇಸ್ ನೀವು ಲೈಫ್ ಟೈಮ್ ವಾರಂಟಿ ಇರುತ್ತಲ್ಲ, ರೀಪ್ಲೇಸ್ಮೆಂಟಿಗೆ ಯಾವ ಬ್ರಾಂಚಲ್ಲಿ ಬೇಕಾದರೂ ಸರ್ವಿಸ್ ಮಾಡಿಸ್ಕೋಬೋದು.
ಮಾಡಿಕೊಡ್ತಾರೆ. ನಮ್ಗೆ ಇದೇ ಬ್ರ್ಯಾಂಚಲ್ಲೇ ಮಾಡಿಕೊಡ್ಬೇಕು ಅನ್ನೋದು ಏನು ಅವಶ್ಯಕತೆ ಇಲ್ಲ.
ಆ ಥರ ಏನು ಅವಶ್ಯಕತೆ ಇಲ್ಲ, ಎಲ್ಲಿ ಬೇಕಾದರೂ ಮಾಡ್ಕೊಡ್ತಾರೆ.
ನಿಮ್ಮ ಔಟ್ಲೆಟ್ ಎಲ್ಲೇ ವಿಸಿಟ್ ಮಾಡಿದ್ರು ಮಾಡಿಕೊಡ್ತಾರೆ sir.
ಹಾಂ, Service ಮಾಡಿಕೊಡ್ತಾರೆ.
Okay madam, thank you.
Thank you.